news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka ಒಂದು ಚಾನೆಲ್ಗೆ ಸ್ವಾಗತ. ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ದೇವನಹಳ್ಳಿ ತಾಲೂಕಿನ ರಾಯಸಂದ್ರ ಬ್ರೇಕಿಂಗ್ ನ್ಯೂಸ್. ರಾಯಸಂದ್ರ ರಾಜ್ಯ ಮಟ್ಟದ ಕ್ರಿಕೆಟ್ ಟೂರ್ನಿಯ ಪೋಸ್ಟರ್ ಬಿಡುಗಡೆ. ಸಂಪೂರ್ಣ ಸುದ್ದಿಯನ್ನ ನಿಮ್ಮ news karnataka ಒಂದರಲ್ಲಿ ವೀಕ್ಷಿಸಿ. ದೇವನಹಳ್ಳಿ ತಾಲೂಕಿನ ಕಸಬಾ ಹೋಬಳಿಯ ರಾಯಸಂದ್ರ ಗ್ರಾಮದಲ್ಲಿ ಹೊಸ ವರ್ಷ ಹಾಗೂ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಬಿಎಲ್ಎನ್ ಕ್ರಿಕೆಟ್ ಪಂದ್ಯಾವಳಿ ಜಿ ಲಕ್ಷ್ಮೀ ನಾರಾಯಣ್ ಕಪ್ ಎಂಬ ಹೆಸರಿನಲ್ಲಿ ಇದೇ ತಿಂಗಳು ನಡೆಯುವ ನಾಲ್ಕು ದಿನದ ಬಿಎಲ್ಎನ್ ರಾಜ್ಯ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಗಳ ರಾಯಸಂದ್ರ ಗ್ರಾಮದ ಬ್ಲೂ ಬಾಯ್ಸ್ ಕ್ರೀಡಾಂಗಣದಲ್ಲಿ ಪೋಸ್ಟರ್ ಅನ್ನ ಬಿಡುಗಡೆ ಮಾಡಲಾಯಿತು. ಪೋಸ್ಟರ್ ಬಿಡುಗಡೆ ಮಾಡಿ ಮಾತನಾಡಿದ ಅಂಬೇಡ್ಕರ್ ಸೇನೆ ದೇವನಹಳ್ಳಿ ತಾಲೂಕು ಅಧ್ಯಕ್ಷ ಮತ್ತು ಕ್ರಿಕೆಟ್ ಪಂದ್ಯಾವಳಿಯ ಆಯೋಜಕ ರಾಯಸಂದ್ರ ಸೋಮಶೇಖರ್, ಮೊದಲ ಬಾರಿಗೆ ರಾಯಸಂದ್ರ ಗ್ರಾಮದಲ್ಲಿ ರಾಜ್ಯ ಮಟ್ಟದ ಲಕ್ಷ್ಮೀನಾರಾಯಣ್ ಕಪ್ ಕ್ರಿಕೆಟ್ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಲಾಗಿದೆ. ಈ ಟೂರ್ನಿಯಲ್ಲಿ ರಾಜ್ಯದ ಎಲ್ಲಾ ಜಿಲ್ಲೆಗಳಿಂದ ತಂಡಗಳು ಭಾಗವಹಿಸಬಹುದು. ಪಂದ್ಯಗಳು ಇದೇ ತಿಂಗಳು ಹದಿನಾಲ್ಕು, ಹದಿನೈದು, ಹದಿನೆಂಟು ಮತ್ತು ಹತ್ತೊಂಬತ್ತರಂದು ನಡೆಯುತ್ತವೆ. ಮೊದಲ ಬಹುಮಾನವಾಗಿ ಒಂದು ಲಕ್ಷ ನಗದು ಮತ್ತು ಟ್ರಾಫಿ, ಎರಡನೇ ಬಹುಮಾನವಾಗಿ ಐವತ್ತು ಸಾವಿರ ನಗದು ಮತ್ತು ಟ್ರಾಫಿ ಹಾಗೂ ಮೂರನೇ ಬಹುಮಾನವಾಗಿ ಹದಿನೈದು ಸಾವಿರ ನಗದು ಮತ್ತು ಟ್ರಾಫಿಯನ್ನ ನೀಡಿ ಗೌರವಿಸಲಾಗುತ್ತದೆ. ಈ ಅವಕಾಶವನ್ನ ಎಲ್ಲಾ ಕ್ರೀಡಾಪಟುಗಳು ಉಪಯೋಗವನ್ನ ಮಾಡಿಕೊಳ್ಳಬೇಕು ಎಂದು ತಿಳಿಸಿದರು.
ಮೊದಲಿಗೆ ಇಲ್ಲಿ ಬಂದಿರುವಂಥ ಎಲ್ಲ ಪತ್ರಕರ್ತರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ನಿಮ್ಮನ್ನು ಹೆಚ್ಚು ಸಮಯ ಇಲ್ಲಿ ಕಾಯಿಸಿದ್ದಕ್ಕೆ ಕ್ಷಮೆ ಇರಲಿ.
ಹೇಳಿ ಸರ್.
ಆತ್ಮೀಯ ಸ್ನೇಹಿತರೆ, ಇಲ್ಲಿ ನಾವು ರಾಯಸಂದ್ರ ಗ್ರಾಮದಲ್ಲಿ B L N Lakshminarayanappa cup ಅಂತ ಹೇಳ್ಬಿಟ್ಟು ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜನೆ ಮಾಡಿದ್ದೀರಿ.
ಅಲ್ಲಿ ಲಾಸ್ಟಲ್ಲಿ ತಾಲೂಕು ಇದು ಡಿ ಸಿ ಆಫೀಸಲ್ಲಿ. Okay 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 ಅಲ್ಲೇ ಕೂತಿ ಬರ್ತೀನಿ. ಓಕೆ. ಈ ಕಡೆ ನೋಡಿ ಸ್ವಲ್ಪ ಎಲ್ಲ.
ಈ ಕ್ರಿಕೆಟ್ ಪಂದ್ಯಾವಳಿಗೆ ಎಲ್ಲ ಆತ್ಮೀಯರು, ಎಲ್ಲ ನನ್ನ ಗ್ರಾಮಸ್ಥರು, ಎಲ್ಲ ನನ್ನ ಸ್ನೇಹಿತರು ಅತಿ ಹೆಚ್ಚಾಗಿ ಈ ಒಂದು ಕ್ರಿಕೆಟ್ ಪಂದ್ಯಾವಳಿಯನ್ನು ಯಶಸ್ವಿಗೊಳಿಸಬೇಕು. ಹಾಗೂ ನಿಮ್ಮ ಪತ್ರಕರ್ತರ ಮಾಧ್ಯಮದವರ ಪರವಾಗಿ ಅತಿ ಹೆಚ್ಚು ಏನೋ ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಇದು ಒಂದು ಸುದ್ದಿ ಆಗಬೇಕು ಅಂತ ಹೇಳ್ಬಿಟ್ಟು ಈ ಪತ್ರಿಕಾಗೋಷ್ಠಿ ಕರೆದಿರೋದು. ಈ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ, ಎಲ್ಲ ಏನೋ ಕ್ರೀಡಾಪಟುಗಳು, ಎಲ್ಲ ಕ್ರೀಡಾ ಆಯೋಜಕರು, ಎಲ್ಲ ಕ್ರೀಡೆಯಲ್ಲಿ ಏನು ಅತಿ ಹೆಚ್ಚು ಸೇವೆ ಮಾಡ್ಕೊಂಡ್ಬಂದಿರುವಂಥ ಎಲ್ಲ ಗಣ್ಯರು ಈ ಒಂದು ಕ್ರೀಡೆಗೆ ಹೆಚ್ಚು ಒಲವು ಕೊಟ್ಟು, ಹೆಚ್ಚು ಸಾಥು ಕೊಟ್ಟು ಈ ಗ್ರಾಮದಲ್ಲಿ ನಡೆಯುತ್ತಿರುವ ಬಾಲ್ಯಪುರ ಲಕ್ಷ್ಮೀನಾರಾಯಣಪ್ಪ ಕಪ್ಪನ್ನು ಯಶಸ್ವಿಗೊಳಿಸಬೇಕಂತ ಹೇಳ್ಬಿಟ್ಟು ನಾನು ಈ ಮೂಲಕ ಎಲ್ಲರಲ್ಲಿನೂ ಕರ್ನಾಟಕ ರಾಜ್ಯದ ಜನತೆಯಲ್ಲಿ ಹಾಗೂ ನಮ್ಮ ತಾಲೂಕಿನ ಜನತೆಯಲ್ಲಿ ನಾನು ಇದೊಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಇದೇ ವೇಳೆ ಬೆಟ್ಟಕೋಟೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ರಾಯಸಂದ್ರ ಮಂಜುನಾಥ್ ಮಾತನಾಡಿ, ದೇವನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಲಕ್ಷ್ಮೀನಾರಾಯಣಪ್ಪ ಅವರ ಹೆಸರಿನಲ್ಲಿ ನಮ್ಮ ಗ್ರಾಮದಲ್ಲಿ ಕ್ರಿಕೆಟ್ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡುತ್ತಿರುವುದು ಖುಷಿಯ ಸಂಗತಿ. ಹೊಸ ವರ್ಷ ಮತ್ತು ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಈ ಕ್ರಿಕೆಟ್ ಪಂದ್ಯಾವಳಿಗಳನ್ನು ಏರ್ಪಾಡು ಮಾಡಲಾಗಿದೆ. ಪಂದ್ಯಾವಳಿಗಳಿಗೆ ಕೆಲ ನಿಬಂಧನೆಗಳನ್ನು ರೂಪಿಸಲಾಗಿದೆ. ಆ ನಿಯಮಗಳನ್ನ ಪಾಲನೆಗೆ ಎಲ್ಲಾ ಕ್ರೀಡಾಪಟುಗಳು ಪಾಲನೆಯನ್ನ ಮಾಡಬೇಕಾಗುತ್ತದೆ ಎಂದು ಹೇಳಿದರು.
ಗ್ರಾಮದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದಂಥ ಜಿ ಲಕ್ಷ್ಮೀನಾರಾಯಣಪ್ಪನವರ ಹೆಸರಿನಲ್ಲಿ ನಾವು ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಿಕೊಂಡಿದ್ದೇವೆ. ರಾಯಸಂದ್ರ ಗ್ರಾಮದಲ್ಲಿ ತೋಟಗಳಲ್ಲಿ ವಾಲ್ಮಾರ್ಕು ಲೇಔಟ್ ಕೆಳಗಡೆ ಖಾಲಿ ಜಾಗದ ತೋಟದ ಜಾಗವನ್ನು ಕ್ಲೀನ್ ಮಾಡಿಕೊಂಡು ನಾವು ಫೀಲ್ಡನ್ನು ರೆಡಿ ಮಾಡ್ಕೊಂಡಿದ್ದೇವೆ. ಇದು ರಾಜ್ಯಾಂತ ಓಪನ್ ಟೂರ್ನಿಮೆಂಟು ಮಾಡ್ಕೊಂಡಿದ್ದೀವಿ. ಎಂಟ್ರಿ ಫೀಸು ಎಲ್ಲ ನಾವು ಪಾಂಪ್ಲೆಟಲ್ಲಿ ಕೊಟ್ಟಿದ್ದೀವಿ. ಬಾಲ್ ಬಂದು ಸಿಕ್ಸ್ ಹಿಟ್ ಅಂತೇಳಿ, ಪಂದ್ಯಕ್ಕೆ ಆರು ಅವರು. ಹಾಗೆ ಯಾವುದು ಫೈನಲ್ಗೆ ಫೈನಲ್ ಟೂರ್ನಿಮೆಂಟ್ಗೆ
ಫೈನಲ್
ಎಂಟು
ಪಂದ್ಯಗಳಿಗೆ ಎಂಟು ಅವರನ್ನು ಫಿಕ್ಸ್ ಮಾಡ್ಕೊಂಡಿದ್ದೀವಿ. ಹಾಗೆ ಇದು ಯಾವುದರಲ್ಲಿ
ಫಸ್ಟ್ನೇ
ಅಲ್ಲ,
M sports
M sport YouTube ಚಾನೆಲ್ನಿಂದ ಇದು ಲೈವನ್ನ ನಾವು ಪ್ರಸಾರ ಪ ಪಡಿಸ್ತಾ ಇದ್ದೇವೆ. ಹಾಗೆ ಇದು ಮೊದಲನೇ ಪ್ರೈಸು ಒಂದು ಲಕ್ಷ ರೂಪಾಯಿ, ಎರಡನೇ ಪ್ರೈಸು ಐವತ್ತು ಸಾವಿರ ರೂಪಾಯಿ, ಮೂರನೇ ಪ್ರೈಸು ಹದಿನೈದು ಸಾವಿರ ರೂಪಾಯಿ. ಅದಕ್ಕೆ ತಕ್ಕಂತೆ ಆಕರ್ಷಕ ಟ್ರೋಫಿಯನ್ನು ಆಯೋಜಿಸ್ಕೊಂಡಿದ್ದೇವೆ. ಹಾಗೆ ಇದು ಲಕ್ಷ್ಮೀನಾರಾಯಣಪ್ಪನವರ ಹೆಸರಿನಲ್ಲಿ ಮೊದಲನೇ ಸಾರಿಗೆ ನಾವು ಟೂರ್ನಿಮೆಂಟ್ನ ನಡೆಸ್ತಾ ಇದ್ದೇವೆ. ಹಾಗಾಗಿ ಈ ಟೂರ್ನಿಮೆಂಟು ಯಶಸ್ಸು ಪಡಿಸ್ಬೇಕಂತೇಳಿ ನಮ್ಮ ಸ್ನೇಹಿತರು ಮುನ್ರಾಜಣ್ಣವ್ರು ಇರ್ಬೋದು, ನಮ್ಮ ಅಧ್ಯಕ್ಷರು ಇರ್ಬೋದು, ಉಪಾಧ್ಯಕ್ಷರು ಇರ್ಬೋದು, ನಮ್ಮ ಗ್ರಾಮಸ್ಥರು ಇರ್ಬೋದು, ಎಲ್ಲರೂ ಸೇರಿ ಒಟ್ಟಾಗಿ ನಾವು ಈ ಟೂರ್ನಿಮೆಂಟ್ನ ಆಯೋಜಿಸ್ತಾ ಅವ್ರ ಹೆಸರಿನಲ್ಲಿ ಒಳ್ಳೆಯ ಹೆಸರನ್ನ ಇದು ಇಡೀ ಕರ್ನಾಟಕಕ್ಕೆ ಒಂದು ಮಾದರಿ ಆಗಬೇಕು ಅಂತೇಳಿ ನಾವು ಈ ಟೂರ್ನಿಮೆಂಟ್ನ ಆಯೋಜಿಸ್ಕೊಂಡು ಮಾಡ್ತಾ ಇದ್ದೇವೆ. ಇದಕ್ಕೆ ನಿಮ್ಮ ಸಹಕಾರ ಮತ್ತು ನಮ್ಮ ಸುತ್ತಮುತ್ತಿನ ತಾಲೂಕು ಜಿಲ್ಲೆಗಳಿಗೆ ನೀವು ಪ್ರಸಾರ ಪಡಿಸಿ ಇದನ್ನು ಅತ್ಯುನ್ನತ ಒಂದು ಯಶಸ್ಸನ್ನು ಪಡಿಸ್ಬೇಕಂತೇಳಿ ತಮ್ಮಲ್ಲಿ ನಮ್ಮ ವಿನಂತಿಸಿಕೊಳ್ಳುತ್ತೇನೆ.
ನಿಮ್ಮ ಹೆಸರು ಮತ್ತು
ಮಂಜುನಾಥ್ ಅಂತೇಳಿ, ಬೆಟ್ಟಕೋಟೆ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು, ಹಾಲಿಯ ಸದಸ್ಯರು.
ಬೆಟ್ಟಕೋಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಭೀಮೇಶ್ ಮಾತನಾಡಿ, ಮೊದಲ ಬಾರಿಗೆ ರಾಜ್ಯ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿಗಳು ನಡೆಯುತ್ತಿರುವುದು ಹೆಮ್ಮೆಯ ವಿಷಯ. ಇದೇ ರೀತಿ ಪ್ರತಿ ವರ್ಷವೂ ಪಂದ್ಯಾವಳಿಗಳನ್ನ ಆಯೋಜನೆ ಮಾಡಲು ಸಿದ್ಧತೆಯನ್ನ ಮಾಡಲಾಗುವುದು. ಈ ಟೂರ್ನಮೆಂಟ್ಗೆ ಬೇಕಾದ ಸಹಕಾರವನ್ನ ನೀಡಲಾಗುವುದು ಎಂದು ಹೇಳಿದರು.
ಬಾಲೆಪುರದ ಲಕ್ಷ್ಮೀನಾರಾಯಣಪ್ಪನವರು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ನಮಗೆಲ್ಲ ಸ್ಫೂರ್ತಿ ಆಗಿರೋದಕ್ಕೋಸ್ಕರ ರಾಜ್ಯದ ಎಲ್ಲ ಯುವಕರಿಗೂ ಸ್ಫೂರ್ತಿ ಆಗಲಿ ಅಂತ ಅವರ ಹೆಸರಲ್ಲಿ ನಾವು ಸಹ ಒಂದು ಕ್ರಿಕೆಟ್ ಪಂದ್ಯಾವಳಿ ರಾಯಸಂದ್ರ ಗ್ರಾಮದಲ್ಲಿ ಆಯೋಜನೆ ಮಾಡಿದ್ದೀವಿ. ಯುವಕ
ಎಷ್ಟು ದಿನದ ಮಟ್ಟ ಮ- ಮಟ್ಟಿಗೆ ನಡೆಯುತ್ತೆ? ನಾಲ್ಕು ದಿನದ ಮಟ್ಟಿಗೆ.
ನಾಲ್ಕು ದಿನಗಳ ಮಟ್ಟಿಗೆ ನಡೆಯುತ್ತೆ.
ಓಕೆ.
ಅದಕ್ಕೆ ಸಂಬಂಧವಾಗಿ ಎಲ್ಲ ಕಂಡೀಷನ್ಸು ಎಲ್ಲ ಹೇಳಿದ್ದಾರೆ, ನಮ್ಮ ಸ್ನೇಹಿತರು ಹೇಳಿದ್ದಾರೆ. ನಾವು ಗ್ರಾಮಸ್ಥರು, ನಮ್ಮ ಸ್ನೇಹಿತರುಗಳು ಎಲ್ಲ ಸೇರಿ ಯಾವುದೇ ಅಹಿತಕರ ಘಟನೆ ನಡೆ ನಡೆದೇ ಇದ್ದಂಗೆ ನಾವೆಲ್ಲನೂ ಸೇರಿ ಆ, ಸುಖವಾಗಿ ಅದನ್ನು ಯಶಸ್ವಿ ಮಾಡಿಸ್ಕೊಡ್ತೀವಿ ಅಂತ ನಾವು ಭರವಸೆ ಕೊಡ್ತೀವಿ.
ಇದೇ ವೇಳೆ ಮಾತನಾಡಿದ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿ ನಾರಾಯಣಸ್ವಾಮಿ ಡೇವಿಡ್ ಮಾತನಾಡಿ, ಈ ಟೂರ್ನಿಯಲ್ಲಿ ಒಂದು ತಂಡದಲ್ಲಿ ಆಟದ ಆಟಗಾರರು ಮತ್ತೊಂದು ತಂಡದಲ್ಲಿ ಆಡುವಂತಿಲ್ಲ. ಪ್ರತಿ ಪಂದ್ಯಕ್ಕೆ ಆರು ಓವರ್ ಮತ್ತು ಫೈನಲ್ ಪಂದ್ಯಕ್ಕೆ ಎಂಟು ಓವರ್ ಅನ್ನ ನಿಗದಿ ಮಾಡಲಾಗಿದೆ. ಅರೌಂಡ್ ಚೆಕ್ ಥ್ರೋ ಬೋಲಿಂಗ್ಗೆ ಅವಕಾಶವನ್ನ ನೀಡಲಾಗಿದೆ.
ಹದಿನಾಲ್ಕರಿಂದ ನಡೆಯುವಂಥ G L N Lakshminarayana cup B L N Lakshminarayana ಕಪ್ಪನ್ನು ಕಪ್ಪಿನ ಪೂರ್ವಭಾವಿಯಾಗಿ ಪ್ರಸ್ ಒಂದು ಪತ್ರಿಕಾ ಪ್ರಕಟಣೆ ಯಾವ ರೀತಿ ಯಾವ ಕರೆದಿದ್ದೀರಿ ಅಂದರೆ, ಈ ಒಂದು ಟೂರ್ನಿ ಗ್ರಾಮೀಣ ಪ್ರದೇಶದಲ್ಲಿ ಉತ್ತೇಜನ ಕೊಡುವ ಸಲುವಾಗಿ ಶ್ರೀಯುತ ಸೋಮಶೇಖರ್ ಅವರ ದೂರಾಲೋಚನೆ ದೂರದ ಆಲೋಚನೆ ಇಟ್ಕೊಂಡು, ಅಂದರೆ ಗ್ರಾಮೀಣ ಪ್ರದೇಶ ಎಲ್ಲರಿಗೂ ಅವಕಾಶ ಸಿಗಲಿ ಎಂಬ ಸದುದ್ದೇಶದಿಂದ ಏನು ಮಾಡಿದ್ರು, ಎಲ್ಲ ಗ್ರಾಮೀಣ ತಂಡಗಳು, ಅಂದರೆ ಓಪನ್ ಟೂರ್ನಮೆಂಟ್ ಇದು, ಅಂದರೆ ಯಾವುದೇ ತಾಲೂಕು ಅಥವಾ ಜಿಲ್ಲೆಗೆ ಸೀಮಿತವಲ್ಲ, ರಾಜ್ಯದಂಥ ಎಲ್ಲ ತಂಡಗಳು ಬೇರೆ ಬೇರೆ ಭಾಗಗಳಿಂದ ಬಂದು ಈ ಟೂರ್ನಿಯಲ್ಲಿ ಭಾಗವಹಿಸ್ತಾ ಇದ್ದಾವೆ. ಈ ಟೂರ್ನಿಗೆ ನಮ್ಮ ತಾಲೂಕಿನ ಎಲ್ಲ ಹಿರಿಯ ಮುಖಂಡರುಗಳು, ಅಂದರೆ ಪ್ರತ್ಯೇಕವಾಗಿ ಎಲ್ಲರ ಹೆಸರು ಹೇಳೋದು ಬೇಡ, ತುಂಬ ಜನ ಇದ್ದಾರೆ, ಎಲ್ಲರಿಗೂ ಸಹಕಾರದೊಂದಿಗೆ ಕಾರ್ಯಕ್ರಮ ಉತ್ತಮವಾಗಿ ನಡೆಸ್ಕೊಡ್ಬೇಕು ಎಂಬುದಾಗಿ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಆದ್ದರಿಂದ ಮಾಧ್ಯಮ ಮಿತ್ರರಲ್ಲಿ ನಿಮ್ಮಲ್ಲಿ ಒಂದು ವಿನಂತಿ ಏನಂತಂದರೆ, ಈ ಸರಿಸುಮಾರು ಒಂದು ಇಪ್ಪತ್ತು ಜನ ಈ ಪತ್ರಿಕಾ ಮಾಧ್ಯಮದವರು ಇದ್ದೀರಿ, ಎಲ್ಲರೂ ದಯವಿಟ್ಟು ಒಂದೇ ದಿನ ಪೇಪರಲ್ಲಿ ಹಾಕ್ಬೇಡ್ರಿ. ನಮಗೇನೋ ಒಂದು ನಾಲ್ಕರಿಂದ ಐದು ದಿನ ಸಮಯ ಕೊಡೋದ್ರಲ್ಲಿ ಐದೈದು ಜನ ಒಂದೊಂದು ಪೇಪರ್ ಹಾಕಿದ್ರೆ ಎಲ್ಲರಿಗೂ ವಿಷಯ ಪಬ್ಲಿಕ್ ಆಗಲಿ. ನೀವು ಖಂಡಿತವಾಗಿ ನಮ್ಮ ಜೊತೆಲಿ ಸಹಕರಿಸಿ ಈ ಈ ಟೂರ್ನಿನ ಉತ್ತಮವಾಗಿ ನಡೆಸ್ಕೊಂಡು, ಇದು ಖಂಡಿತವಾಗಿ ಹೆಸರೇನೋ ಇಟ್ಟುಬಿಟ್ಟಿದ್ದೀರಿ, ಖಂಡಿತವಾಗಿ ಅದಕ್ಕೆ ನಾವು ನ್ಯಾಯ ಒದಗಿಸ್ಬೇಕಂದ್ರೆ ನಮ್ಮ ಜೊತೆ ನೀವು ಸಹ ಕೈ ಜೋಡಿಸಿ. ಇದು ಓಪನ್ ಟೂರ್ನಿಮೆಂಟ್ ಆಗಿರೋದ್ರಿಂದ ಯಾರು ಬೇಕಾದ್ರೂ ಆಡ್ಬೋದು, ಯಾರು ಇದ್ರ ಲಿಮಿಟ್ ಏನಿಲ್ಲ. ಈಗಾಗಲೇ ಹದಿನೈ ಹತ್ತತ್ರ ಹದಿನೈದರಿಂದ ಇಪ್ಪತ್ತು ಟೀಮ್ ಮಧ್ಯೆ ಎಂಟ್ರಿ ಆಗಿದೆ, ಇನ್ನೂ ಸ್ವಲ್ಪ ಟೀಮ್ಗಳು ಬರ್ತದೆ. ಆದ್ದರಿಂದ ಎಲ್ಲ ಪ್ರತಿಯೊಂದು ಪಂದ್ಯದಲ್ಲೂ ಕೂಡ ಪಂದ್ಯ ಪುರುಷೋತ್ತಮ ಪ್ರಶಸ್ತಿ ಇರ್ತದೆ. ಮತ್ತು ಮೊದಲ ಬಹುಮಾನ ಒಂದು ಲಕ್ಷ, ಎರಡನೇ ಬಹುಮಾನ ಐವತ್ತು ಸಾವಿರ, ಮೂರನೇ ಬಹುಮಾನ ಇಪ್ಪತ್ತೈದು ಸಾವಿರ. ಎಲ್ಲ ಮೂರು ತಂಡಗಳಿಗೂ ಮೂರು ತಂಡಗಳು ಪಾರಿತೋಷಕ ಇರೋ ಆಕರ್ಷಕ ಟ್ರೋಫಿ ಇರುತ್ತದೆ. ಅದಾದಮೇಲೆ ಕೊನೆಯ ಪಂದ್ಯದಲ್ಲಿ ಪಂದ್ಯ ಪುರುಷೋತ್ತಮ ಪ್ರಶಸ್ತಿ ಇರುತ್ತದೆ. ಆದ್ದರಿಂದ ದಯವಿಟ್ಟು ಈ ಟೂರ್ನಿಗೆ ಎಲ್ಲರೂ ಸಹಕಾರ ಕೊಡಬೇಕು ಊರಿನವರು. ಆದರೆ ಅಲ್ಲಿ ವಿಶೇಷವಾಗಿ ರಾಯಸಂದ್ರದ ನಾನು ಒಂದು ಐದಾರು ದಿನದಿಂದ ಬರ್ತಾ ಇದ್ದೀನಿ. ಪಾಪ ಇದು ಒಂದು ಕಾಡ್ ಥರ ಇತ್ತು ರಾಯಸಂದ್ರ, ಎಲ್ಲ ಹುಡುಗರು ನನಗೆ ಗೊತ್ತಿಲ್ಲ, ಆದ್ರಿಂದ ಎಲ್ಲರೂ ಹೇಳ್ತೀನಿ ರಾಮ ರಾಯಸಂದ್ರ ಅಂದರೆ ಎಲ್ಲರೂ ಸೇರಿದಂಗೆ. ಅದರಿಂದ ಎಲ್ಲರೂ ಸಹ ಶಕ್ತಿ ಮೀರಿ ಒಂದು ವಾರದಿಂದ ಕಷ್ಟಪಟ್ಟು ಈ ಪಿಚ್ಚನ್ನು ಇಷ್ಟು ರೀತಿ ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಸಮಯ ಇದೆ, ಐದಾರು ದಿನ ಸಮಯ ಇದೆ, ಇನ್ನೂ ಚೆನ್ನಾಗಿ ಮಾಡ್ತಾರೆ ಚೆನ್ನಾಗಿ ಮಾಡ್ತಾರೆ. ಆದ್ರಿಂದ ಎಲ್ಲರೂ ನಮ್ಮ ಜೊತೆ ಕೈ ಜೋಡಿಸಿ ಈ ಟೂರ್ನಿಮೆಂಟು ಖಂಡಿತವಾಗಿ ರಾಜ್ಯ ಮಟ್ಟದಲ್ಲಿ, ನಾವು ಬರೀ ಹಳ್ಳಿನಾಗ ನಡೆಸ್ತಾ ಇರ್ಬೋದು, ಇದು ರಾಜ್ಯ ಮಟ್ಟದಲ್ಲಿ ನಡೆದಂಗೆ ನೀವು ಕೂಡ ನಮ್ಮ ಜೊತೆ ಕೈ ಜೋಡಿಸಿ ನಿಮ್ಗೇನು ಸಹಕಾರ ಬೇಕೋ ನಾವೆಲ್ಲರೂ ಕೊಡ್ತೀವಿ. ದಯವಿಟ್ಟು ನೀವೆಲ್ಲರೂ ನಮ್ಮ ಜೊತೆಲಿರ್ರಿ. ಅದೇ ರೀತಿಯಾಗಿ ನಮ್ಮ ಜೊತೆ ಸಹಕರಿಸಿದ್ದ ನಮ್ಮ ಇಲ್ಲಿ ಟೂರ್ನಿಮೆಂಟ್ಗೆ ಪ್ರಾಯ ಸುಮಾರು ಜನ ಸಹಕರಿಸ್ತಾ ಇದ್ದಾರೆ. ಅವರೆಲ್ಲರ ಮಾರ್ಗದರ್ಶನ ಮತ್ತು ಸಲಹೆ ಸ- ಸೂಚನೆಗಳು ಹಿಂಗೆಲ್ಲ ಹಂಗೆ ಮಾಡ್ರಿ ಅಂತಂದರೆ ಖಂಡಿತವಾಗಿ ನಾವು ಸ್ವೀಕಾರ ಮಾಡಿ, ಈಗ ನಾವೇನು ತೀರ್ಮಾನ ಮಾಡಿದ್ವಿ ಅದಕ್ಕಿಂತ ಉತ್ತಮವಾದ ಸಲಹೆ ಕೊಟ್ಟರೆ ಖಂಡಿತವಾಗಿ ನಾವು ಅಕ್ಸೆಪ್ಟ್ ಮಾಡ್ಕೊಂಡು ಆ ಟೂರ್ನಿ ಯಶಸ್ಸಿಗೆ ನಾವೆಲ್ಲರೂ ಶ್ರಮಿಸ್ತೀವಿ. ಈ ಸಂದರ್ಭದಲ್ಲಿ ನಮ್ಮ ಅಧ್ಯಕ್ಷರಾದ ಭೀಮೇಶ್ ಅವರು, ಮಾಜಿ ಅಧ್ಯಕ್ಷ ಮಂಜುನಾಥ್ ಅವರು, ಪ್ರಾಯೋಜಕರಾದ ನಮ್ಮ ಮುನ್ರಾಜ್ ಅವರು, ತಿರ್ಗಾ ಕನ್ಮಂಗಲ ಮುನ್ರಾಜು, ಗ್ರಾಮ ಪಂಚಾಯತ್ ಮೆಂಬರ್ಗಳು ಮತ್ತು ಎಲ್ಲ ಸದಸ್ಯರುಗಳಿದ್ದಾರೆ. ಖಂಡಿತವಾಗಿ ನಿಮ್ಮ ಮಧ್ಯದಲ್ಲಿ ಖಂಡಿತವಾಗಿ ಈ ಒಂದು ಕರಪತ್ರನ ಎಲ್ಲರೂ ಮಾಧ್ಯಮದವ್ರ ಮುಂದೆ ನಾವು ಇನಾಗ್ರೇಷನ್ ಮಾಡಬೇಕು ಎಂಬುದಾಗಿ ನಾವು ಅಂದ್ಕೊಂಡಾಗ ಖಂಡಿತವಾಗಿ ನಾವು ಸಹ ಎಲ್ಲ ಬೇರೆ ಒಂದು ಕಾರ್ಯದ ನಿಮಿತ್ತ ಹೋಗಿ ತು- ದಯವಿಟ್ಟು ನೀವು ಕ್ಷಮೆ ಇರಲಿ, ಉದ್ದೇಶಪೂರ್ವಕ ಖಂಡಿತವಾಗಲ್ಲ. ಆದ್ದರಿಂದ ತಡ ಆಗಿದ್ದಕ್ಕೆ ನಿಮ್ಮೆಲ್ಲರ ಕ್ಷಮೆ ಕೋರ್ತಾ ಈ ಟೂರ್ನಮೆಂಟಿಗೆ ನೀವೆಲ್ಲರೂ ಸಹಕರಿಸಬೇಕು. ಈಗ ಇಲ್ಲಿ ನಿಂತಿರೋರೆಲ್ಲರೂ ಪಾಂಪ್ಲೆಟ್ ಇಟ್ಕೊಂತ.
ದಿನಾಂಕ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದು ಮಂಗಳವಾರ, ಹದಿನೈದು ಒಂದು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಹಾಗೂ ಹದಿನೆಂಟು ಒಂದು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಹಾಗೂ ಹತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರ ನಡೆಯುವ ನಾಲ್ಕು ದಿನದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಲಕ್ಷ್ಮೀ ನಾರಾಯಣಪ್ಪ ಕಪ್ ಅವರ ಹೆಸರಿನಲ್ಲಿ ಕ್ರಿಕೆಟ್ ಪಂದ್ಯಾವಳಿಗಳು ನಡೆಯುವ ಕಾರ್ಯಕ್ರಮಕ್ಕೆ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಬಾಲೇಪುರ ಲಕ್ಷ್ಮೀನಾರಾಯಣಪ್ಪರವರು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧಿಕಾರಿ ಡಾಕ್ಟರ್ ಶಿವಶಂಕರ, ಅಂಬೇಡ್ಕರ್ ಸೇನೆ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಪಿ ಮೂರ್ತಿ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸುವರು. ಬೆಟ್ಟಕೋಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ದೊಡ್ಡ ಹೊಸಹಳ್ಳಿ ಭೀಮೇಶ್ ಅವರು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಕಾರ್ಯದರ್ಶಿ ಚನ್ನಹಳ್ಳಿ ನಾರಾಯಣಸ್ವಾಮಿ ಡೇವಿಡ್ ಅಧ್ಯಕ್ಷತೆಯನ್ನ ವಹಿಸುವರು. ದೇವನಹಳ್ಳಿ ತಾಲೂಕು ತಹಶೀಲ್ದಾರ್ ಎಚ್ ಬಾಲಕೃಷ್ಣರವರು ಹಾಗೂ ಇನ್ನು ಅನೇಕ ಗಣ್ಯರು, ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ ಎಂದು ಬೆಟ್ಟಕೋಟೆ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ರಾಯಸಂದ್ರ ಮಂಜುನಾಥ್ ಅವರು ಮಾಹಿತಿಯನ್ನ ನೀಡಿದರು. ಪ್ರಥಮ ಬಹುಮಾನ ಒಂದು ಲಕ್ಷ ರೂಪಾಯಿಗಳ ಪ್ರಾಯೋಜಕರಾದ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರು ಹಾಗೂ ಸಹಕಾರ ರತ್ನ ಪ್ರಶಸ್ತಿ ಪುರಸ್ಕೃತ ಬಾಲೇಪುರ ಲಕ್ಷ್ಮೀನಾರಾಯಣರವರು. ದ್ವಿತೀಯ ಬಹುಮಾನ ಐವತ್ತು ಸಾವಿರ ರೂಪಾಯಿಗಳ ಪ್ರಾಯೋಜಕರಾದ ಬೆಟ್ಟಕೋಟೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ದೊಡ್ಡ ಹೊಸಹಳ್ಳಿ ಭೀಮೇಶ್ ಅವರು. ತೃತೀಯ ಬಹುಮಾನ ಹದಿನೈದು ಸಾವಿರ ರೂಪಾಯಿಗಳ ಪ್ರಾಯೋಜಕರಾದ ರಾಯಸಂದ್ರ ಶ್ರೀ ಮಾರುತಿ ಟೆಂಟ್ ಹೌಸ್ ಮಾಲೀಕರು ಆರ್ಆರ್ಆರ್ ಹರೀಶ್ ರವರು. ಇದೇ ಸಂದರ್ಭದಲ್ಲಿ ಜೈಭೀಮ್ ಸೇನೆ ರಾಜ್ಯಾಧ್ಯಕ್ಷ ಪಾಳ್ಯ ಮುನಿರಾಜು, ಬೆಟ್ಟಕೋಟೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಅನಿತಾ ಚಿಕ್ಕತಿಮ್ಮಪ್ಪ ಸೇರಿದಂತೆ ಗ್ರಾಮದ ಯುವಕರು ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತಿಯಲ್ಲಿದ್ದರು.
ನಮ್ಮ ದೇವನಹಳ್ಳಿ ತಾಲೂಕು ರಾಯಸಂದ್ರ ಗ್ರಾಮದಲ್ಲಿ
ಅಷ್ಟೇ, ಅವ್ರಿಗೆ ಎಲ್ಲಾರ್ದು ಒಂದೊಂದು ಬಿಟ್ಟು ಹಾಕೋದು.
ಅಷ್ಟೇ.
ಒಂದು ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸ್ಕೊಂಡಿದ್ದಾರೆ.
ಒಂದೊಂದು ದಿನಕ್ಕೆ ಒಂದೊಂದು ಹಾಕ್ರಿ.
ಈ ಕಾರ್ಯಕ್ರ ಕಾರ್ಯಕ್ರಮದಲ್ಲಿ ಎಲ್ಲರೂ ಬಂದು ಆ, ಎಲ್ಲ ಸುತ್ತಮುತ್ತ ಗ್ರಾಮಗಳವರು ಮತ್ತು ಎಲ್ಲ ತಾಲೂಕಿನ ಆದ್ಯಂತ, ಎಲ್ಲ ಜಿಲ್ಲಾದ್ಯಂತ ಎಲ್ಲ ಪಂದ್ಯಾವಳಿಗೆ ಸೇರಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಡ್ಬೇಕಂತೇಳಿ ನನ್ನ ಎರಡು ಮಾತನ್ನು ಕೇಳಿ.
ಒಂದಿನ ನಂದು ಹಾಕ್ರಿ, ಒಂದಿನ ಭೀಮೇಶ್ ನಂದು ಹಾಕ್ರಿ, ಒಂದಿನ
news karnataka ಒಂದು ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.